ಎಲ್ಲರಿಗೂ ನಮಸ್ಕಾರ. shubhamasthu lokಕ್ಕೆ ಸ್ವಾಗತ. ಗಂಡ ಹೆಂಡತಿ ಜಗಳ ಉಂಡು ಮಲಗೋ ತನಕ ಅಂತಾರೆ. ಇಂದಿನ ದಿನಗಳಲ್ಲಿ ಉಂಡು ಮಲಗಿ ಎದ್ದ ಮೇಲೂ ಗಂಡ ಹೆಂಡತಿ ಜಗಳ ಮುಂದುವರಿತಾ ಇರುತ್ತೆ. ಇದಕ್ಕೆ ಜ್ಯೋತಿಷ್ಯ ಶಾಸ್ತ್ರದಲ್ಲಿ ಹಲವು ಪರಿವಾರ ಪರಿಹಾರಗಳಿವೆ. ಈ ಪರಿಹಾರಗಳಿಂದ ಗಂಡ ಹೆಂಡತಿ ಜಗಳ ಆಗದೆ ಮನೆಯಲ್ಲಿ ಅನ್ಯೋನ್ಯವಾಗಿ ಜೀವನ ನಡೆಸಲು ಸಾಧ್ಯ ಆಗುತ್ತದೆ. ಗಂಡ ಹೆಂಡತಿ ಜಗಳ ಉಂಡು ಮಲಗೋ ತನಕ ಅನ್ನೋದು ಹೋಗಿ ಇವಾಗ ಡಿವೋರ್ಸ್ವರೆಗೂ, ಕೋರ್ಟ್ ಮೆಟ್ಲು ಹತ್ತುವರೆಗೂ ನಡೀತಾನೇ ಇರುತ್ತೆ. ಇದನ್ನು ತಡೆಯಲು ಕೆಲವು ಜ್ಯೋತಿಷ್ಯ ಶಾಸ್ತ್ರದಲ್ಲಿ ಪರಿಹಾರಗಳನ್ನು ತಿಳಿಸಿದ್ದಾರೆ. ಆ ಪರಿಹಾರಗಳನ್ನು ಮಾಡಿಕೊಳ್ಳೋದ್ರಿಂದ ಗಂಡ ಹೆಂಡತಿ ಅನ್ಯೋನ್ಯವಾಗಿ ಜೀವನ ನಡೆಸಬಹುದು. ಸಾಮಾನ್ಯವಾಗಿ ಯಾವುದೇ ಸಂಬಂಧದಲ್ಲಿ ಜಗಳ ಹಲವು ಕಾರಣಗಳಿಂದ ಬರಬಹುದು. ಆದರೆ ಜ್ಯೋತಿಷ್ಯಶಾಸ್ತ್ರದ ಪ್ರಕಾರ ನವಗ್ರಹಗಳ ಸಂಬಂಧಗಳ ಮೇಲೂ ಅವು ಪರಿಣಾಮ ಬೀರುತ್ತವೆ. ಜೀವನದ ಒಂದು ಹಂತದಲ್ಲಿ ಒಂದು ಸಣ್ಣ ವಿಷಯವು ಸಂಬಂಧಗಳನ್ನು ಹೇಗೆ ಹಾಳು ಮಾಡುತ್ತದೆ ಎಂಬುದನ್ನು ನಾವು ಕೇಳಿರಬಹುದು ಅಥವಾ ನೋಡಿರಬಹುದು. ಜಾತಕದಲ್ಲಿ ಒಂಬತ್ತು ಗ್ರಹಗಳ ಸ್ಥಾನದಿಂದಾಗಿ ಸಂಬಂಧಗಳು ಸಹ ಹದಗೆಡುತ್ತವೆ. ಜಾತಕದಲ್ಲಿ ಗ್ರಹಗಳ ನಕಾರಾತ್ಮಕ ಸ್ಥಾನದಿಂದಾಗಿ ಸಂಬಂಧಗಳು ಹದಗೆಡುವುದರಿಂದ ಸಂಬಂಧಗಳನ್ನು ಮಧುರವಾಗಿ ಮತ್ತು ಗಟ್ಟಿಯಾಗಿ ಮಾಡಲು ಜ್ಯೋತಿಷ್ಯದಲ್ಲಿ ಕೆಲವು ಪರಿಹಾರಗಳಿವೆ. ಜ್ಯೋತಿಷ್ಯ ಶಾಸ್ತ್ರದಲ್ಲಿ ಆ ಪರಿಹಾರಗಳು ಯಾವೆಂಬುದು ತಿಳಿದುಕೊಳ್ಳೋಣ. ಅದರಲ್ಲಿ ಮೊದಲನೇ ಪರಿಹಾರ ತುಂಬ ಸರಳವಾಗಿದೆ. ಈ ಪರಿಹಾರ ಬುಧವಾರಕ್ಕೊಮ್ಮೆ ಮಾಡಬೇಕು. ಬುಧವಾರ ಮೌನವ್ರತ ಆಚರಿಸಬೇಕು. ಇಡೀ ದಿನ ನಮಗೆ ಮೌನವಾಗಿರಲು ಸಾಧ್ಯವಾಗದಿದ್ದರೆ ಕೆಲವು ಗಂಟೆಗಳ ಕಾಲ ಮೌನವಾಗಿ ಇರುವುದರಿಂದ ಮನೆಯಲ್ಲಿ ಜಗಳ ಆಗುವುದನ್ನು ತಪ್ಪಿಸಬಹುದು ಮತ್ತು ಸಂಬಂಧಗಳನ್ನು ಸುಧಾರಿಸಲು ಮೌನವ್ರತ ಆಚರಿಸುವುದರಿಂದ ಸಂಬಂಧಗಳು ಸಹ ಸುಧಾರಣೆ ಆಗುತ್ತವೆ. ಇದರಿಂದ ಮನೆಯಲ್ಲಿ ನೆಮ್ಮದಿ, ಶಾಂತಿಯನ್ನು ಕಾಯ್ದುಕೊಳ್ಳಬಹುದು. ಇನ್ನು ಎರಡನೆಯದು ಏನಪ್ಪ ಅಂತಂದರೆ, ಸೋಮವಾರದ ದಿನ ಬೆಳಗ್ಗೆ ಶಿವನನ್ನು ಪೂಜಿಸಿದ ನಂತರ ಪತಿ ಪತ್ನಿ ಇಬ್ಬರು ಚಂದ್ರಗ್ರಹಕ್ಕೆ ಸಂಬಂಧಿಸಿದಂಥ ಎರಡು ಮುಖದ ರುದ್ರಾಕ್ಷಿಗಳನ್ನು ಧರಿಸಬೇಕು. ಹಾಗೆಯೇ ಶಿವನ ಮಂತ್ರದ ಓಂ ನಮಃ ಶಿವಾಯ ಜಪಿಸಿ ಶಿವನ ಆಶೀರ್ವಾದದಿಂದ ದಾಂಪತ್ಯ ಜೀವನವನ್ನು ಸುಧಾರಿಸಿಕೊಳ್ಳಬಹುದು. ಮನೆಯಲ್ಲಿ ಜಗಳಗಳನ್ನು ಆಗುವುದನ್ನು ತಡೆಯಬಹುದು. ಸುಖಮಯ ಜೀವನವನ್ನು ನಡೆಸಬಹುದು. ಇದು ತುಂಬ ಸರಳವಾಗಿದೆ. ಇನ್ನು ಮೂರನೆಯ ಪರಿಹಾರ, ನಿಮ್ಮ ಸಂಗಾತಿಗೆ ತಿಳಿಸದೆ ಅವರ ದಿಂಬಿನ ಕೆಳಗೆ ಒಂದು ಕರ್ಪೂರವನ್ನು ಇಡಬೇಕು. ಮಾರನೇ ದಿನ ಬೆಳಗ್ಗೆ ಆ ಕರ್ಪೂರವನ್ನು ಹೊರತೆಗೆದು ಸುಡಬೇಕು. ಹೀಗೆ ಮಾಡುವುದರಿಂದಲೂ ಪತಿಪತ್ನಿಯರಲ್ಲಿ ಸಂಬಂಧದಲ್ಲಿ ಅನ್ಯೋನ್ಯತೆಯನ್ನು ಬೆಳೆಸಿಕೊಳ್ಳಬಹುದು. ಈ ಪರಿಹಾರದೊಂದಿಗೆ ಸಂಬಂಧಗಳು ಶೀಘ್ರದಲ್ಲೇ ಸುಧಾರಿಸಲು ಪ್ರಾರಂಭವಾಗ್ತದೆ. ಸಂಬಂಧಗಳಲ್ಲಿ ಮಾಧುರ್ಯವನ್ನು ತರಲು ಇದು ಸರಳ ಮತ್ತು ಸುಲಭವಾದ ಮಾರ್ಗವಾಗಿದೆ ಅಂತ ಹೇಳಬಹುದು. ಇನ್ನು ನಾಲ್ಕನೆಯ ಪರಿಹಾರ, ಪ್ರತಿದಿನ ಬ್ರಾಹ್ಮಿ ಮುಹೂರ್ತದಲ್ಲಿ ಎದ್ದು ದೇವರ ಮನೆ ಶುದ್ಧಿ ಮಾಡಿಕೊಂಡು ಪೂಜಿಸಬೇಕು ಮತ್ತು ಶ್ರೀ ಓಂ ನಮಃ ಎನ್ನುವ ಮಂತ್ರವನ್ನು ಪಠಿಸಬೇಕು.
ಶ್ರೀ ಓಂ ನಮಃ ಮಂತ್ರವನ್ನು ಐದು ಜಪಮಾಲೆಗಳನ್ನು ಇಪ್ಪತ್ತೊಂದು ದಿನಗಳವರೆಗೆ ಜಪಿಸಬೇಕು. ಈ ರೀತಿ ಮಾಡುವುದರಿಂದ ಜೀವನದಲ್ಲಿ ಪತಿಪತ್ನಿಯರು ಜಗಳ ಮಾಡದೆ ಸಂತೋಷವಾಗಿ ಇರ್ತಾರೆ. ಈಗಾಗಲೇ ಜಗಳವಿದ್ದರೂ ಅದು ಕಡಿಮೆಯಾಗಿ ಸಂತೋಷ, ಶಾಂತಿ ಮತ್ತು ಮನೆಯಲ್ಲಿ ಪ್ರೀತಿ ಹೆಚ್ಚಾಗುತ್ತದೆ ಅಂತ ಹೇಳ್ಬೋದು. ಈ ಮಾಹಿತಿ ನಿಮಗೆ ಇಷ್ಟ ಆಗಿದೆ ಅಂತ ಅಂದ್ಕೊಂಡಿದ್ದೀನಿ. ಯಾರೆಲ್ಲ ಈ ತಂತ್ರಗಳನ್ನ ಅನುಭವಿಸುತ್ತಿದ್ದೀರಾ, ಈ ಈ ಇವು ನಾಲ್ಕು ಪರಿಹಾರಗಳಲ್ಲಿ ಒಂದು ಪರಿಹಾರವನ್ನು ನೀವು ಮಾಡಿಕೊಂಡ್ರೆ ಸಾಕು, ನಿಮ್ಮ ಮನೆಯಲ್ಲಿ ಶಾಂತಿ, ನೆಮ್ಮದಿ, ಸುಖ ಎಲ್ಲ ಸಿಗುತ್ತದೆ ಅಂತ ಹೇಳ್ಬೋದು. ಈ ಮಾಹಿತಿ ನಿಮಗೆ ಇಷ್ಟ ಆಗಿದರೆ ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಮಾಡಿ. ಈ ಚಾನೆಲ್ಗೆ ಸಪೋರ್ಟ್ ಮಾಡಿ. ಮತ್ತೆ ಮುಂದಿನ ವಿಡಿಯೋದಲ್ಲಿ ಸಿಗೋಣ. ಎಲ್ಲರಿಗೂ ನಮಸ್ಕಾರ.